ಹ್ಞೂ ಹ್ಞೂ ಓಕೆ ಹಾಂ ಹಾಂ ಹಾಂ
ಹೀಗೆ ಶಾಲ್ ಇದು. ಈಗ ನೀವು ಒಂದಿಲ್ಲಿ ಒಂದು ಆಟ ಮಾಡಬೇಕು ಅಂತಂದರೆ ಒಂದು ಎರಡು ಎರಡೂವರೆ ಲಕ್ಷ ಖರ್ಚು ಬರುತ್ತೆ ಶರ್ಟ್.
ಓಕೆ. ಇದನ್ನು ಒಳಗೆ ಹಾಕೊಂಡು ಇದು ಕೈಗೆಲ್ಲ ಇದು ಬರುತ್ತಲ್ಲ, ಹಾಂ, ಅವಾಗಲೇ ಚಂದ ಕಾಣಿಸೋದು.
ಹಾಂ, ಕೈ ಕಟ್ತಾರೆ, ಹೌದು. ಇದು ಹಾಂ ಇದು ನಾಯಕ ಪಾತ್ರಗಳಿಗೆ ಮಾತ್ರ, ವಿಲನ್ನಿಗೆ ಇದನ್ನ ಹಾಕ್ಲಿಕ್ಕಿಲ್ಲ. ಇದು ಕಸೆ ಸೀರೆ
ಓಕೆ ಹಾಂ, ಕಾಲಿಗೆ ಇದು ಇಲ್ಲಿದೆ ನೋಡಿ, ಇದು ಇದು
ಕಾಲಿಗೆ ಅಡಿಗಡೆ. ಇದು ತೋಳು ಚಿನ್ನ ಕೈ ಚಿನ್ನ, ಸ್ವಲ್ಪ ಕಲರ್ ಪೇಡ್ ಆಗಿದೆ.
ಹಾಂ ಹಾಂ ಓಕೆ
ಇದು ತೋಳಿಗೆ. ಇದೀಗ ಡಿಸೈನ್ ನೋಡಿ, ಮೊದಲು ಮಾಡಿ ಕೊಟ್ಟಿದ್ದು ನಮಗೆ ಯಕ್ಷಗಾನಕ್ಕೆ ಬೆಲ್ಟ್ ಅಂತ ಅವ್ರು ಹಿಂಗೆ ಮಾಡಿ ಕೊಟ್ಟಿದ್ದಾರೆ.
ಹೌದು. ಓಕೆ, ಸೊಂಟಕ್ಕೆ.
ಇದು ಇಲ್ಲಿಗೆ ಸೊಂಟಕ್ಕೆ.
ಹಾಂ ಹಾಂ, ಇದು ಬಂದಾಗಲೇ ಒಂಥರ ಚೆನ್ನಾಗಿ ಕಾಣಿಸೋದಲ್ವಾ?
ನಿಮಗೆ ಇಲ್ಲಿ ಹಗ್ಗ ಟೈಟ್ ಆದಾಗ ಕೈಗೆ ಶಕ್ತಿ ಹೆಚ್ಚು ಕೊಡ್ತೀರಾ, ನಿಮ್ಗೆ ಅನುಭವ ಆಗುತ್ತಾ?
ಹೌದು ಹೌದು ಹೌದು, ಆಗ್ತಿದೆ.
ಆಗ್ತಾ ಇದೆಯಾ?
ಹಾಂ, ಆಗ್ತಿದೆ.
ಹಾಗೆ ಕಲಾವಿದನ ಕಾಲಿಂದ ತಲೆಯವರೆಗೂ ಇಂಥ ಗಂಟುಗಳು ತುಂಬ ಇದೆ. ಅದನ್ನೆಲ್ಲ ಕಟ್ಟಿದಾಗ ಕುಣಿಬೇಕು ಕುಣಿಬೇಕು ಅನಿಸುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹ್ಞೂ ಹ್ಞೂ ಓಕೆ ಹಾಂ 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 ಓಕೆ
ಹೀಗೆ ಶಾಲ್ ಇದು, ಶಾಲು. ಮತ್ತು ಕಟ್ಟು ವೇಷದಲ್ಲಿ ಅಂತದ್ದು ಕೇಳಿದರೆ, ಒಂದು ವೇಷ ಮಾಡಿದ ಮೇಲೆ ಪದೇ ಪದೇ ನಮಗೆ ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಬದಲಾವಣೆ ಅಂತ ಹೇಳಿ ಹೇಳಿದರೆ ಕ್ಯಾದಿಗೆ ಮೊದಲೇ ತೆಗೆದು ಇದು ಹಾಕ್ಬೋದು.
ಹಾಂ ಹಾಂ
ಬಿಟ್ಟರೆ ಸ್ತ್ರೀ ವೇಷದಲ್ಲಾದರೆ ಸೀರೆ ಬೇರೆ ಬೇರೆ ಉಟ್ಟರು ಬೆಳಿಗ್ಗಿನವರೆಗೆ ಎಕ್ಸ್ಚೇಂಜ್ ಮಾಡ್ಬೋದು.
ಓಕೆ
ನಾವು ಹಾಗಾಗಿ ಏನು ಮಾಡ್ಬೋದು ಕೇಳಿದ್ರೆ, ಒಂದು ಪಾಗಿನ ಸೀರೆ ಒಂದಿಷ್ಟು ಬೇರೆ ಬೇರೆ
ಹ್ಞೂ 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 ಓಹೋ, ಬೇರೆ ಬೇರೆ ಇದು ಮಾಡ್ಕೊಂಡು ಇದೆಲ್ಲ ನಿಮ್ಮ ಸ್ವಂತದ ಸರ್ ಇದು?
ಸ್ವಂತದ್ದು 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 ಮೇಳದಲ್ಲೂ ಇದೆ.
ಹಾಂ ಹಾಂ. ಮೇಳದಲ್ಲಿ?
ಆಲ್ಮೋಸ್ಟ್ ಈಗ ಇದು ಒಂದು ಡ್ರೆಸ್ ಇಲ್ಲಿದೆ, ಇನ್ನೊಂದು ಡ್ರೆಸ್ ಮೇಳದಲ್ಲಿದೆ.
ಹಾಂ ಓಕೆ ಹಾಂ
ಅದು ಈಗ ಎಂತ ಆಗ್ತದೆ ಕೇಳಿದರೆ, ಈಗ ದಿವ್ಸಕ್ಕೊಂದು ಎರಡು ಕಡೆ ಆಟಕ್ಕೆ ಹೋಗ್ಬೇಕಾಗತ್ತೆ.
ಹಾಂ ಹಾಂ ಹಾಂ
ಒಂದೇ ಡ್ರೆಸ್ ಆದರೆ ನಮ್ಗೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ, ಒದ್ದೆ ಆಗ್ತದೆ.
ಹೌದು. ಹಾಂ ಹಾಂ ಹಾಂ
ಒದ್ದೆ ಬಟ್ಟೆ ಹಾಕಿದರೆ ಮೈಯಲ್ಲಿ ತುರ್ಕಿ ಮತ್ತೊಂದು ಪ್ರಾರಂಭ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈಗೆಲ್ಲ ಎರಡು ಜೊತೆ ಮೂರು ಜೊತೆ ಡ್ರೆಸ್
ಈಗ ನಿಮಗೆ ಒಂದು ಕಡೆ ಈಗ ಆಟ ಇರುತ್ತೆ ಅಂತ ಇಟ್ಕೊಳ್ಳಿ, ಇನ್ನೊಂದು ಕಡೆ ಇದ್ದಾಗ ನಿಮ್ಗೇನು ರಿಸ್ಟ್ರಿಕ್ಷನ್ ಇರಲ್ವಾ ಓನರ್ ಕಡೆಯಿಂದ? ಆ ಥರ ಏನಿರಲ್ವಾ?
ಬೇರೆ ಮೇಳದಲ್ಲಿದೆ, ಬೇರೆ ಬೇ ಮೇಳದ ಬ್ಯಾನರ್ ಅಡಿಗಡೆ ವೇಷ ಮಾಡಲಿಕ್ಕಿಲ್ಲ ಅಂತ.
ಹಾಂ ಹಾಂ ಹಾಂ
ಎಂತ ಕೇಳಿದ್ರೆ ಅವ್ರದ್ದು ಟಿಕೆಟ್ ಆಟ, ಅವ್ರು ಹೇಳೋದು ತಪ್ಪಲ್ಲ ಅಂತ. ಈಗ ಮತ್ತೆ ಡೇರೆ ಮೇಳದ ಆಟ ಎಲ್ಲ ಆಗೋದು ಯಾವಾಗ ಕೇಳಿದ್ರೆ ಬೆನಿಫಿಟ್ ಶೋ.
ಹಾಂ ಓಕೆ
ಈಗ ನೀವು ಒಂದಿಲ್ಲಿ ಒಂದು ಆಟ ಮಾಡಬೇಕು ಅಂತಂದರೆ ಒಂದು ಎರಡು ಎರಡೂವರೆ ಲಕ್ಷ ಖರ್ಚು ಬರುತ್ತೆ, ಎರಡು ಎರಡು ಲಕ್ಷ ಖರ್ಚು ಬರ್ಬೋದು.
ಹ್ಞೂ ಹೌದು ಹೌದು ಹೌದು
ಆದರೆ ಆ ಖರ್ಚು ಭರಿಸಬೇಕು ಅಂತಂದರೆ ಅವ್ರು ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಆಟ ಮಾಡಿರ್ತಾರೆ.
ಹ್ಞೂ ಹ್ಞೂ
ಯಾವುದೋ ಒಂದು ಅಶಕ್ತರಿಗೆ, ಯಾರಿಗೂ ಕ್ಯಾನ್ಸರ್ ರೋಗಿಗಳಿಗೆ, ಯಾವುದೋ ಪೇಷಂಟ್ಗಳಿಗೆ ಒಂದು ಒಳ್ಳೆಯ ಸದುದ್ದೇಶ ಇಟ್ಕೊಂಡು. ಈಗ ಸಾಮಾಜಿಕವಾಗಿ ಮತ್ತೊಬ್ಬರಿಗೆ ಸಹಾಯ ಮಾಡುವ ಗುಣ ತುಂಬ ಹೆಚ್ಚು ಈಗ ಪ್ರತಿಯೊಬ್ಬರಲ್ಲಿ ನಾವು ನೋಡ್ಬೋದು.
ಕರೆಕ್ಟ್ ಕರೆಕ್ಟ್.
ಅವ್ರಿಗೆ ಹುಷಾರಿಲ್ಲ, ಇವ್ರಿಗೆ ಹುಷಾರಿಲ್ಲ ಅಂತ. ಆದರೆ ಆಗ ಡೇರೆ ಮೇಳದಲ್ಲಿ ಏನಾಗ್ತದೆ ಕೇಳಿದ್ರೆ, ನಮ್ದೀಗ ಮಂದಾರ್ತಿಯಲ್ಲಿ ಒಂದು ಆ ಆಟ ಇಟ್ಕೊಂಡಾಗ ನೀವು ನಾವೆಲ್ಲಾದರೂ ಬ್ರಹ್ಮವಾರ ಕೋಟ ಈ ಪರಿಸರದಲ್ಲಿ ಎಲ್ಲೇ ನಾವು ಒಂದು ಆಟಕ್ಕೆ ಭಾಗವಹಿಸಿದರೆ ಅವತ್ತಿನ ಆಟದವ್ರಿಗೆ ಕಲೆಕ್ಷನ್ ಕಡಿಮೆ ಆಗುತ್ತೆ ಅವರಿಗೆ.
ಓ ಹೋ ಹೋ
ಅಂದರೆ ಟಿಕೆಟ್ ಕೊಟ್ಟು ಕಾಣಬೇಕಾದ ಕಲಾವಿದರು ಹೊರಗಡೆ ಸಿಕ್ಕಿದರೆ ಮೇಳದಲ್ಲಿ ಕಲೆಕ್ಷನ್ ಕಡಿಮೆ ಆಗುತ್ತೆ ಹೇಳುವ ಒಂದು ವ್ಯವಸ್ಥೆ ಇದೆ.
ಹೌದು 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 ಕರೆಕ್ಟ್.
ಸರಿ ಅಂತ. ಈಗ ಬ್ರಹ್ಮಾವರದಿಂದ ಕೋಟಕ್ಕೆ ಬರಲಿಕ್ಕೆ ಒಂದು ನೂರು ರೂಪಾಯಿ ಪೆಟ್ರೋಲ್ ಹಾಕಿದರೆ ಹೋಗಿ ಬರ್ಬೋದು.
ಹೌದು.
ಅದು ಯಾರ್ದೋ ಸಹಾಯಾರ್ಥ ಆಟ, ಅಲ್ಲಿ ಟಿಕೆಟ್ ತಗೊಂಡು ಆಟ ನೋಡಬೇಕಿದ್ರೆ ಐನೂರು ರೂಪಾಯಿ ಬೇಕಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ವಿಭಾಗದಿಂದ ಮೇಳದ ಯಜಮಾನರು ಈಗ ಬಿಟ್ಟಿದ್ದಾರೆ, ಅವರು ಹೋಗ್ಲಿಕ್ಕೆ ಬಿಡ್ತಾರೆ. ಮತ್ತು ಇಂತಿಷ್ಟು ಕಿಲೋಮೀಟರ್ ಗ್ಯಾಪಲ್ಲಿ ಹೋಗಿ ಮತ್ತು ಅವ್ರಿಗೆ ಕಲಾವಿದರಿಗೂ ಹೊಟ್ಟೆಪಾಡು, ಯಜಮಾನರಿಗೂ ಮೇಳ ನಡೆಸಬೇಕು, ಎರಡು ಅನಿವಾರ್ಯತೆಯಿಂದ ಒಂದು ಐವತ್ತು ಅರವತ್ತು ಕಿಲೋಮೀಟರ್ ಗ್ಯಾಪಲ್ಲಾದರೆ ನೀವು ಮಾತು ಕೊಡಿ, ಅದ್ರ ಒಳಗಡೆ ಆದರೆ ನಮ್ಗೆ ಮೇಳಕ್ಕೂ ತೊಂದರೆ ಆಗುತ್ತೆ, ದೊಡ್ಡ ಸಂಸ್ಥೆ ನಡೆಸಬೇಕು.
ಹ್ಞೂ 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 ಹ್ಮ್ ಹ್ಮ್ ಹ್ಮ್
ಅನ್ನೋ ಉದ್ದೇಶದಿಂದ. ಆದರೆ ಬಯಲಾಟದಲ್ಲಿ ಏನಾಗ್ತದೆ ಕೇಳಿದ್ರೆ ಅಂಥದ್ದೆಂಥ ಸಮಸ್ಯೆಗಳಿರುವುದಿಲ್ಲ ಜಾಸ್ತಿ, ಇಲ್ಲ ಇಲ್ಲ.
ಸಮಸ್ಯೆಗಳೇನಿಲ್ಲ.
ಆದರೆ ಮೇಳದ ವ್ಯವಸ್ಥೆಗೆ ತೊಂದರೆ ಮಾಡಲಿಕ್ಕಿಲ್ಲ. ಈಗ ಮಂದಾರ್ತಿ ಮೇಳದ ಪೂಜೆ ಏಳು ಗಂಟೆಗೆ ಪೂಜೆ ಆಗಿ ಒಂದು ಗಂಟೆಗೆ ಆಟ ಕ್ಲೋಸ್ ಆದರೆ ಆ ಟೈಮಲ್ಲಿ ನಾವು ಅಲ್ಲಿರ್ಬೇಕು, ನಮ್ಮ ಫ್ರೀ ಟೈಮಲ್ಲಿ ನಾವು ಹೋಗ್ಬೋದು.
ಓಕೆ. ಪುರುಷ ವೇಷಧಾರಿಯ ಕೆಲವೊಂದು ವೇಷಭೂಷಣಗಳನ್ನು.
ಇದೆಲ್ಲ ಪಾಕ್ ಸೀರೆಗಳು. ಇನ್ನೊಂದಿಷ್ಟು ಉಂಟು ಅಲ್ಲಿ ಮಂದಾರ್ತಿಯಲ್ಲಿ ಆಟ ನಡೀತಾ ಉಂಟು, ಅಲ್ಲುಂಟು.
ಓಕೆ ಓಕೆ. ಈಗ ನೀವು ಆಟಕ್ಕೆ ಹೋಗ್ಬೇಕಲ್ವಾ ಈಗ?
ಹೌದೌದು
ನೋಡಿ, ನಮ್ಮ ಸಂದರ್ಶನ ಮುಗಿಸ್ಕೊಂಡು ಇವರೀಗ ಆಟಕ್ಕೆ ಹೋಗ್ಬೇಕು.
ಹೌದು.
ನಾವು ಸರಿಯಾಗಿ ಐದು ಗಂಟೆ ಮೂವತ್ತೇಳು ನಿಮಿಷ ಈಗ ಸಂಜೆ. ಆ ಸಂದರ್ಭದಲ್ಲಿ ಇವ್ರನ್ನ ನಾವು ಸಂದರ್ಶನ ಮಾಡ್ತಾ ಇದ್ದೀವಿ. ಓ, ಈ ರೀತಿ ಒಂದೊಂದು ಹಾ ಹಾ ಇದು ಇದೆಲ್ಲ ನಿಮ್ಮ ಸ್ವಂತ ಖರ್ಚಿಂದ ಮಾಡ್ಕೊಳ್ಳೋದಾ ಇದು?
ಇದು ಸೀರೆ, ಸೀರೆಗಳು ಸ್ವಂತ ಸ್ವಂತ ಸ್ವಂತದಿಂದ ಸ್ವಂತದಿಂದ ಮಾಡಿ
ಓಕೆ. ನಿಮ್ಮ ಈ ಕಿರೀಟ, ಕೈಗೆ ಹಾಕೋದು, ಕಾಲಿಗೆ ಹಾಕೋ ಗಜ್ಜೆಗಳು ಇದೆಲ್ಲ
ಎಲ್ಲ ಉಂಟು ಉಂಟು ಉಂಟು. ಕಿರೀಟ ಎಲ್ಲ ಮೇಳದಲ್ಲುಂಟು.
ಬೇರೆ ಕಡೆ ಆಟಕ್ಕೆ ಹೋದಾಗ ನಿಮ್ ಕಿರೀಟಗಳು ಬೇಕಾಗಲ್ವಾ?
ಹೌದು, ನಾವು ಹಿಡ್ಕೊಂಡು ಹೋಗ್ತೇವೆ, ಸ್ವಂತದ್ದಿದೆ, ಇದೆ ಇದೆ ಇದೆ.
ನಿಮ್ದು ಇದೆಯಾ? ಓಕೆ. ಹಾ ಹಾ.
ಇದು ಫುಲ್ ಕೈ ದಗಲೆ ಅಂತ ನಮ್ಮ ಅರ್ಥ ಆಗೋದಾದ್ರೆ ಅಂಗಿ ಶರ್ಟ್ ಅಂತ,
ಶರ್ಟ್. ಹಾ ಹಾ ಹಾ. ಓಕೆ.
ಶರ್ಟ್ ಹಾ ಕೈ ಕಟ್ತಾರೆ.
ಇದನ್ನ ಒಳಗೆ ಹಾಕೊಂಡು ಇದು ಕೈಗೆಲ್ಲ ಇದು ಬರುತ್ತಲ್ಲ, ಹಾ, ಅವಾಗಲೇ ಚಂದ ಕಾಣೋದಲ್ಲ ಇದು.
ಹೌದು. ಇದು ಹಾ ಇದು ನಾಯಕ ಪಾತ್ರಗಳಿಗೆ ಮಾತ್ರ, ವಿಲನ್ನಿಗೆ ಇದನ್ನ ಹಾಕ್ಲಿಕ್ಕಿಲ್ಲ.
ಓಕೆ, ಇಲ್ಲಿದೆ ನೋಡಿ, ಈ ಈ ಈ ಫೋಟೋದಲ್ಲಿ ಇಲ್ಲಿದೆ ನೋಡಿ, ಹಾಫ್ ಶರ್ಟ್.
ಹಾ ಸರಿ, ಅದು ಹಾಫ್ ಶರ್ಟ್. ಹೌದು.
ಎಸ್, ಅದೇ ಶರ್ಟ್ ಅಲ್ವಾ ಅದು?
ಹಾ ಇದು ರೆಡ್ ಅಂತ ಹೇಳಿದ್ರೆ ಕೆಂಪು ಕಲರು ನಾಯಕ ಪಾತ್ರಗಳಿಗೆ ಮಾತ್ರ.
ಓಕೆ, ಮಾತ್ರ. ಹಾ ಹಾ.
ಇದು ಕಸೆ ಸೀರೆ
ಓಕೆ. ಹಾ, ಕಾಲಿಗೆ.
ಕಾಲಿಗೆ, ಇದು
ಓಕೆ, ಇದು ಇಲ್ಲಿದೆ ನೋಡಿ, ಇದು ಇದು ಇಲ್ಲಿದೆ ನೋಡಿ.
ಅಡಿಗಡೆ. ಇದು ಹೆಗಲುವಲ್ಲಿ ಅಂತ, ಹೆಗಲಿಗೆ ಹಾಕುವಂಥದ್ದು.
ಈ ಕಲರ್ಗಳು ಏನು ಚೇಂಜ್ ಮಾಡೋಂಗಿಲ್ಲ ಅಲ್ಲ ನಾವು ನಾರ್ಮಲಿ?
ಹೆಚ್ಚಿಗೆ ಯಕ್ಷಗಾನಕ್ಕೆ ಸೂಟೆಡ್ ಆಗುವ ಕಲಾವಿದನ ಕಲರ್ನೇ ಯಕ್ಷಗಾನದ ಹಿಂದಿನವ್ರು ಮಾಡಿ ಕೊಟ್ಟಿದ್ದಾರೆ ನಮಗೆ.
ಹಾ, ಮಾಡಿಕೊಟ್ಟಿದ್ದಾರೆ.
ಅದರಲ್ಲಿ ಮಾ ಚೇಂಜಸ್ ಮಾಡಬಾರ್ದು ಅಂತೇನಿಲ್ಲ, ಆದರೆ ಇದರ ಹೋಲಿಕೆಯಲ್ಲೇ ಇರಬೇಕು ಮಾತ್ರ.
ಹಾ,
ಹೆಗಲುವಲ್ಲಿ ಬಿಳಿ ಮತ್ತು ಕೆಂಪಿದೆ, ನೀವು ನಾಯಕ ಮಾಡಿ, ಖಳನಾಯಕ ಮಾಡಿ, ಪ್ರತಿನಾಯಕ ಮಾಡಿ, ಯಾವ ಪಾತ್ರ ಮಾಡಿದರೂ ಅದರಲ್ಲಿ ಉಂಟಲ್ಲ.
ಹ್ಮ್,
ಇಲ್ಲಿ ಬಿಳಿ ಬಾರ್ಡರ್ ಹಿಂಗೆ ಬಂದರೆ ಚಂದ, ಅದು ಎರಡು ಸೈಡ್ ವೈಟ್ ವೈಟ್ ರೆಡ್ ಇದೆ ಅಲ್ಲ, ಅದು ಹಾಗಿದ್ರೆ ಮಾತ್ರ ಚಂದ.
ಚಂದ. ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಹ್ಮ್ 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 ಹ್ಮ್. ನಾವು ಇದನ್ನ ಫಸ್ಟ್ ಟೈಮು ಈ ಈ ಥರ ಡೀಟೇಲ್ ಆಗಿ ತೋರಿಸ್ತಾ ಇರೋದು.
ಇದು ತೋಳು ಚಿನ್ನ, ಕೈ ಚಿನ್ನ, ಸ್ವಲ್ಪ ಕಲರ್ ಪೇಡ್ ಆಗಿದೆ.
ಹಾಂ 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 ಹಾಂ.
ಇದು ತೋಳಿಗೆ,
ಓಕೆ, ಇದು ಕಲರ್ ಮಾಡ್ಕೊತಾ ಇರ್ಬೇಕಾ ನೀವು?
ಹೌದು, ಕಲರ್ ಬ್ಯಾಗಡೆ, ಅದು ಬ್ಯಾಗಡೆ ಸೀಟ್ ಬರುತ್ತೆ.
ಓಕೆ, ಆ ಶೀಟನ್ನು ಹಚ್ಕೊತಾ ಇರ್ಬೇಕು.
ಅದಕ್ಕೆ ಅದಕ್ಕೆ ರಾಳ ಜೇನುಮೇಣ ಎಲ್ಲ ಮಿಕ್ಸ್ ಮಾಡಿ ಅದ್ರ ಮೇಲೆ ತಿಕ್ಕಿ ಇದಕ್ಕೆ ಹಚ್ಚಿ, ಆಮೇಲೆ ಬ್ಲೇಡಲ್ಲಿ ಆ ಗ್ಲಾಸ್ ಕತ್ತರಿಸಿ, ಆಮೇಲೆ ಒಂದು ಬಟ್ಟೆಗೆ ಎಣ್ಣೆ ತಾಗಿಸಿ ಅದನ್ನು ತಿಕ್ಕಿ ಆಮೇಲೆ ತೆಗಿಬೇಕು.
ಹಾಂ ಹಾಂ. ಓಹೋ, ಇದು ಸಿಕ್ಕಾಪಟ್ಟೆ ಕೆಲಸ ಆಗುತ್ತಲ್ಲ.
ಸಿಕ್ಕಾಪಟ್ಟೆ ಕೆಲಸ ಇದೆ. ಮತ್ತು ಮೊದಲು ಒಂದು ಸಾರಿ ಬ್ಯಾಗಡಿ ಹಚ್ಚಿದ್ರೆ ಆಗ ಮೇಳದಲ್ಲಿ ಎರಡೇ ಸಾರಿ ಬ್ಯಾಗಡಿ, ಮೇಳ ಪ್ರಾರಂಭದಲ್ಲಿ ಒಂದು ಸಾರಿ ಬ್ಯಾಗಡಿ ಹಚ್ಚಿ ತಗೊಂಡೋದ್ರೆ ಮತ್ತೆ ಮೂರು ತಿಂಗಳಿಗೆ ಮಂದಾರ್ತಿ ಹಬ್ಬಕ್ಕೆ ಗ್ಯಾಪ್ ಇರ್ತದೆ, ಆಗ ಬ್ಯಾಗಡಿ ಹಚ್ಚಿದರೆ ವರ್ಷಕ್ಕೆ ಎರಡೇ ಸಾರಿ.
ಹಾಂ ಹಾಂ ಹಾಂ.
ಈಗ ಹದಿನೈದು ದಿವಸ ಬರುವುದಿಲ್ಲ,
ಯಾಕದು? ಕ್ವಾಲಿಟಿ.
ಆ ಕ್ವಾಲಿಟಿ ಸಿಗುವುದಿಲ್ಲ ಈಗ.
<laughs>
ನೀವು ಇದನ್ನೊಂದು ಬಟ್ಟೆ ಹಾಕಿ ತಿಕ್ಕಿದ್ರೆ ಇದೇ ವೈಟ್ ಆಗುತ್ತೆ ಈಗ.
ಹೌದಾ?
ಹಾಂ, ಅದು ಬೆವರು ಬಿದ್ದಾಗ ಬೆವರು ಪವರಿಗೆ ಅದು ಉಳಿಯುವುದಿಲ್ಲ ಈಗ.
ಓ ಹೋ ಹೋ ಹೋ. ಹಾಂ, ಉಳಿಯೋದಿಲ್ಲ. ಹಾಂ,
ಮೊದಲಿನ ಕ್ವಾಲಿಟಿ ಇಲ್ಲ. ಇದು ತೋಳು ಚಿನ್ನ,
ಓಕೆ. ಇದು
ಇದು ಕು ಇಲ್ಲಿಗೆ ಅಟ್ಟಿಗೆ ಬರುತ್ತೆ, ಇಲ್ಲಿ ಅಟ್ಟಿಗೆ.
ಹಾಂ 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 ಹಾಂ. ಓಕೆ.
ಇದು ಎದೆಯಾರದ ಮೇಲೆ ಪಂಚಮಣಿ ಸರ ಅಂತ ನೀವು ಅಲ್ಲಿ ಕಾಣ್ಬೋದು, ಅಲ್ಲಿದೆ.
ಹಾಂ, ಹೌದು, ಅಲ್ಲಿದೆ. ಹಾಂ ಹಾಂ ಹಾಂ.
ಹೌದು, ಪಂಚಮಣಿ ಸರ ಅಂತ ಇದು.
ಓಕೆ ಓಕೆ.
ಇದು ಒಡ್ಯಾಣ ಬೆಲ್ಟ್
ಹಾಂ ಹಾಂ. ಸೊಂಟ.
ಸೊಂಟದ್ದು, ಇಲ್ಲಿ
ಓಕೆ ಓಕೆ. ಹಾಂ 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 ಹಾಂ.
ಸೊಂಟಕ್ಕೆ.
ಹ್ಞೂ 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 ಹ್ಞೂ.
ಇದೀಗ ಡಿಸೈನ್ ನೋಡಿ, ಮೊದಲು ಮಾಡಿ ಕೊಟ್ಟಿದ್ದು ನಮಗೆ ಯಕ್ಷಗಾನಕ್ಕೆ ಬೆಲ್ಟ್ ಅಂತ ಅವ್ರು ಹಿಂಗೆ ಮಾಡಿ ಕೊಟ್ಟಿದ್ದಾರೆ.
ಹೌದು.
ಅದ್ರ ಮೇಲೆ ಇದನ್ನ ನಾನು ಸ್ವಂತ ಕಲ್ಪನೆಯಲ್ಲಿ ಮಾಡಿಸಿದ್ದು.
ಓ, ನೀವು ಮಾಡಿಸಿದ್ದ ಇದು?
ನಾವು ಮಾಡಿಸಿದ್ದು ಅಂದರೆ ಎಲ್ಲ ಚೌಕ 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 ಇರ್ತದೆ ಡಿಸೈನ್.
ಓಕೆ. ಹಾಂ ಹಾಂ ಹಾಂ
ಈಗ ಅದ್ರ ಮೇಲೆ ನೀವು ಏನು ಬದಲಾವಣೆ ಮಾಡ್ಲಿಕ್ಕೆ ಆಗುದಿಲ್ಲ ಬಿಟ್ರೆ ವ್ಯವಸ್ಥೆ ಹಾಗೇ ಇರ್ತದೆ, ಈ ಡಿಸೈನ್ ಮಾತ್ರ ಬದಲಾಗಿದೆ ಅಂತ.
ಓಕೆ. ಡಿಸೈನ್ ಮಾತ್ರ ಅವ್ರವ್ರಿಗೆ ಇಷ್ಟ ಥರ ಮಾಡ್ಕೋಬೋದು.
ಹೌದೌದು, ಮಾಡ್ಕೋಬೋದು.
ಹಾಂ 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 ಓಕೆ. ಇದು ಏನಿದು, ಮರನಾ?
ಹೌದೌದು, ಮರ.
ಹಾಂ ಹಾಂ ಓಕೆ
ಈಗೆಲ್ಲ ಫೈಬರ್ ಬಂದಿದೆ.
ಓಕೆ.
ಫೈಬರ್ ಆ ರೀ ಈ ರೀತಿ ಇರುವುದಿಲ್ಲ.
ಅದು ಹೀಗೆ ಕಟ್ಕೊಳ್ಳೋದಲ್ಲ, ಹೀಗೆ ಬರುತ್ತೆ.
ಆ ಇಲ್ಲಿ ಕಟ್ಕೊಳ್ಳಿ ಭುಜಕ್ಕೆ ನಿಮಗೆ ಹೀಗೆ ಬರುತ್ತೆ
ಹಾಂ ಹಾಂ ಓಕೆ ಓಕೆ. ನೋಡಿ ಹೀಗೆ ಬರುತ್ತೆ. ಓಕೆ, ಅಲ್ಲಿ ಇದೆಯಲ್ಲ, ಹಾಂ, ಇದು ಬಂದಾಗಲೇ ಒಂಥರ ಚೆನ್ನಾಗಿ ಕಾಣಿಸೋದಲ್ವಾ?
ಅಲ್ಲಿದೆ. ನಿಮಗೆ ಇಲ್ಲಿ ಹಗ್ಗ ಟೈಟ್ ಆದಾಗೂ ಕೈಗೆ ಶಕ್ತಿ ಹೆಚ್ಚು ಕೊಡ್ತೀರಾ, ನಿಮ್ಗೆ ಅನುಭವ ಆಗುತ್ತಾ?
ಹಾಂ, ಹೌದು ಹೌದು ಹೌದು, ಆಗ್ತಿದೆ ಆಗ್ತಿದೆ.
ಆಗ್ತಾ ಇದೆಯಾ?
ಹಾಂ, ಆಗ್ತಿದೆ.
ಹಾಗೆ ಕಲಾವಿದನ ಕಾಲಿಂದ ತಲೆಯವರೆಗೂ ಇಂಥ ಗಂಟುಗಳು ತುಂಬ ಇದೆ.
ಹಾಂ. ಹೋ ಹೋ ಹೋ
ಅದನ್ನೆಲ್ಲ ಕಟ್ಟಿದಾಗ ಕುಣಿಬೇಕು ಕುಣಿಬೇಕು ಅನಿಸುತ್ತೆ.
ಓ ಹೋ ಹೋ ಹೋ.
ಈಗ ನಿಮಗೆ ಭುಜಕೀರ್ತಿ ಒಂದು ಹಗ್ಗ ಕಟ್ಟಿ, ನಾವು ಉದಾಹರಣೆ ನಮ್ಮನ್ನ ಯಾರೋ ಬಂದು ಹೀಗೆ ಇಟ್ಕೊಂಡ ನಾವು ಇಲ್ಲಿ ಶಕ್ತಿ ಕೊಡ್ತೀವಿ, ಆಯ್ತಾ?
ಹೌದು, ಶಕ್ತಿ ಕೊಡ್ತೀವಿ. ಹಾಂ, ಆ ಥರ ಗಂಟುಗಳು ತುಂಬ ಇರುತ್ತಲ್ಲ.
ದೇ ತುಂಬ ಇದೆ. ನಿಮ್ಮ ಕಾಲು ಗೆಜ್ಜೆ ಕಟ್ಟುವಲ್ಲಿಂದ ಹಿಡಿದು ನಮ್ಮ ತಲೆಯವರೆಗೂ ತುಂಬ ಗಂಟುಗಳಿದೆ.
ಹಾಂ ಹಾಂ, ತುಂಬ.
ಗೆಜ್ಜೆ, ಕಾಲು ಕಡಗ, ಕಾಲು ಹಗ್ಗ, ಕಶಸೀರೆ ಒಳಗೆ ಮೂರು ರೀತಿ ಹಗ್ಗ ಬರುತ್ತೆ.
ಹಾಂ, ಓಕೆ.
ಆಮೇಲೆ ನೆರಿ, ಆಮೇಲೆ ಹೆಗಲೋಲಿ, ಆಮೇಲೆ ಹೊಟ್ಟೆ ಸುತ್ತು ಬಟ್ಟೆ, ವೀರ್ಗಸೆ ಹಗ್ಗ, ಒಡ್ಯಾಣದ ಹಗ್ಗ, ಕೈಚಿನದ ಹಗ್ಗ, ತೋಳ್ಚಿನದ ಹಗ್ಗ, ಭುಜಕೀರ್ತಿ ಹಗ್ಗ, ಎದೆಹಾರದ ಹಗ್ಗ, ಸರದ ಹಗ್ಗ, ಕೊರಳಟ್ಟಿಗೆ ಹಗ್ಗ, ಮುಂದಲೆ ಹಗ್ಗ, ಕರ್ಣಪಾತ್ರದ ಹಗ್ಗ, ಕ್ಯಾದಿಗೆ ಮೇಲೆ ಕ್ಯಾದಿಗೆ ಹಗ್ಗ, ಕ್ಯಾದಿಗೆ ಮೊದಲೇ ಬೆಂಡಿನ ಹಗ್ಗ, ತಾವರೆ ಹಗ್ಗ, ತಾಂಗಿನ ಹಗ್ಗ, ಮುಡಿಕ್ಯಾದಿಗೆ ಹಗ್ಗ, ತುಂಬ ಹಗ್ಗ ಬರುತ್ತೆ.
ಹಾಂ ಹಾಂ. ಒಬ್ಬ ನೋಡಿ ಎಷ್ಟೊಂದಿದೆ ನೋಡಿ.
ಇಷ್ಟು ಹಗ್ಗ ಬಿಗಿದ್ರೆ ಬೇಡ ಅಂದ್ರೂ ಸುಮ್ಮನೆ ಕುಳಿತವ್ ನೀವು ಕಟ್ಟಿಬಿಟ್ರು ಅವನಿಗೆ ಒಂದ್ಸಲಿ ಹಾರಾಟ ಮಾಡಬೇಕು ಅನಿಸ್ತದೆ.
ಹಾಂ, ಹೌದು ಹೌದು ಹೌದು, ಅಷ್ಟು ಗಂಟುಗಳು ನಿಮ್ಮನ್ನ ಬಿಡೋದಿಲ್ಲ.
<laughs>
ವಾವ್, ಎದೆ ಹಾರ.
ಇದು ಎದೆ ಹಾರ.
ಹಾಂ ಹಾಂ ಹಾಂ. ಇದು ಕೂಡ ಬೇರೆ ಬೇರೆ ತರ ಬರುತ್ತಾ ಇದು?
ಹೌದು, ಇದರಲ್ಲಿ ಬೇರೆ. ಇದರಲ್ಲಿ ನಿಮ್ಮ ಪರಂಪರೆಯಲ್ಲಿ ಬರುವುದಿದ್ರೆ ಇದರಲ್ಲಿ ಮುಳ್ಳು ಬುಜ್ಕಿ ರೀತಿಯಲ್ಲಿ ಇದಕ್ಕೆ ವೈಟ್ ಬ್ಯಾಗಡೆ ಮಾಡ್ತಾರೆ.
ಹಾಂ,
ಈ ಪರಂಪರೆಯಿಂದ ಇದ್ದದ್ದು ನಮ್ಮ ಸಂಪ್ರದಾಯದಲ್ಲಿ ಇದ್ದದ್ದು, ನಮ್ಮ ಈ ಕಡೆ ಸಂಪ್ರದಾಯದಲ್ಲಿ ಇದು ಮುಳ್ಳಿದ್ದದ್ದಕ್ಕೆ ವೈಟ್ ಬರುತ್ತೆ.
ಓಕೆ ಓಕೆ. ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ.
ಇದಕ್ಕೆ ವೈಟ್ ಬ್ಯಾಗಡಿ ಹಚ್ತಾರೆ.
ಓ ಹೋ.
ಇದಕ್ಕೆ ಚೌಕ ಎದೆಹಾರ ಮಾಡ್ತಾರೆ. ಇದೀಗ ಮರದಿಂದ ಪ್ರಾರಂಭ ಆದದ್ದು ಈಗ, ಆಯ್ತಾ?
ಓಕೆ ಓಕೆ. ಹಾಂ ಹಾಂ.
ಮೊದಲು ಎಂತ ಮಾಡ್ತದೆ ಕೇಳಿದ್ರೆ ಚೌಕ ಎದೆಹಾರ, ಚೌಕ ಬರುತ್ತೆ ಇದರಲ್ಲಿ.
ಹ್ಞೂ, ಎಲ್ಲ ಒಟ್ಟು ಮಿಕ್ಸ್ ಆಗಿ ನಿಮ್ಮ ವೆಯ್ಟ್ ಎಷ್ಟು ಜಾಸ್ತಿ ಆಗ್ಬೋದು ಹಂಗಾದ್ರೆ ವೇಷ ಹಾಕಿದ ಮೇಲೆ?
ಹ್ಮ್
ಇದೆಲ್ಲ ಇದೆಲ್ಲ ಭಾರ ಇದೆ ಅಲ್ವಾ?
ಬರ ಇದೆ, ಹೌದು ಬರ ಇದೆ.
ನೋಡಿ ಭಾರ ಇದೆ ಇದೆಲ್ಲ, ತುಂಬಾ ತುಂಬಾ ವೆಯ್ಟ್ ಬರುತ್ತಲ್ವಾ?
ಮೊದಲಿನವರಿಗಿದ್ದಷ್ಟು ಭಾರ ನಮಗಿಲ್ಲ ಈಗ.
ಹಾಂ,
ಮೊದಲಿನವರಿಗೆ ಆ ಬೆಂಡ್ ಕಟ್ಟಬೇಕು ಅಂತಿದೆ, ನನ್ನ ಹತ್ರ ಸ್ಯಾಂಪಲ್ ಇಲ್ಲ ಈಗ, ಬಹುಶಃ ಮೇಳದಲ್ಲಿ ಇಟ್ಟಿದ್ದೇನೆ ನಾನು, ಎರಡು ಮೇಳದಲ್ಲೇ ಇದೆ ಅದು.
ಓಕೆ.
ಮೊದಲು ತುಂಬ ಒಂದು ಒಂದೂವರೆ ಎರಡು ಮೂರು ಕೆ ಜಿ ಹತ್ರ ಇರ್ತಿತ್ತು ಅದು. ಆ ಬೆಂಡು ಮೇಲಿದ್ದು ಅದನ್ನು ಕಟ್ಟಲಿಕ್ಕೆ ಬಂದು ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಇಟ್ಟು
ಓ ಹೋ ಹೋ ಹೋ. ಅದು ಒಂದ್ರ ಮೇಲೆ ಒಂದು ಇಟ್ಟು. Correct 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 correct.
ಕರೆಕ್ಟ್.
ಇಟ್ಟು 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 ಅದ್ರ ಮೇಲೆ ಹುಲ್ಜಡೆ ಹಾಕಿ, ಹಗ್ಗ ಹಾಕಿ, ಜರಿಕೋಟ ಹಾಕಿ ಎಲ್ಲ ಹಾಕ್ಲಿಕ್ಕೆ ಅದಕ್ಕೆ ಮುಕ್ಕಾಲರಿಂದ ಒಂದು ಗಂಟೆ ಬೇಕಿತ್ತು.
ಹ್ಮ್ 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 ಇವಾಗ ಅದೆಲ್ಲ ಏನಿಲ್ಲ,
ಇವಾಗ ಏನಿಲ್ಲ, ಏನೊಂದು ಇಪ್ಪತ್ತು ನಿಮಿಷದಲ್ಲಿ ಅಷ್ಟು ಫಿನಿಶ್ ಮಾಡ್ಬೋದು, ಭಾರ ಇಲ್ಲ, ರೆಡಿಮೇಡ್ ಆಗಿ ಬಂದಿದೆ.
ಎಲ್ಲ ರೆಡಿ ಆಗ್ಬಿಡ್ತೀರಾ. ಹಾ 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 ಎಸ್ ಎಸ್
ಅಷ್ಟು ಸುಲಭ ಈಗ ಯಕ್ಷಗಾನದ ವೇಷದಲ್ಲೂ ಸುಲಭ ಬಂದಿದೆ. ಬಹುಶಃ ಈಗ ಮೊದಲಿನಾಗಿ ಅಟ್ಟೆ ಕಟ್ಟಲಿಕ್ಕಿದ್ರೆ ಬಹುಶಃ ಈಗ ಇಷ್ಟು ಹೆಚ್ಚಿನ ಜನ ವೇಷ ಮಾಡ್ತಾ ಇರಲಿಲ್ಲ.
ಹ್ಮ್
ಈಗ ಅಟ್ಟೆ ಕಟ್ಟೋದೇನು ಕೇಳಿದ್ರೆ ಒಂದು ಚೂರು ಮುಂದಲೆ ಏನಾದರೂ ಹೆಚ್ಚು ಕಡಿಮೆ ಆದರೆ, ಈ ಮುಂದಲೆ ಅಂದರೆ ಫಸ್ಟ್ ಕಟ್ತೇವೆ ನಾವು ಮುಂದಲೆ ಅಂತ, ಅದು ಏನಾದರೂ ಒಂದು ಚೂರು ಹೆಚ್ಚು ಕಡಿಮೆ ಆದರೆ ಅದ್ರ ಮೇಲೆ ಅಟ್ಟೆ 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 ಹೋಗಿ ಇದು ವ್ಯತ್ಯಾಸ ಆದರೆ ತೆಗಿಬೇಕಿದ್ರೆ ಪೂರ್ತಿ ತೆಗೆದ್ರೆ ಮತ್ತೆ ಸರಿ ಮಾಡ್ಲಿಕ್ಕೆ ಒಂದು ಗಂಟೆ ಬೇಕು.
ಹ್ಮ್ ಹ್ಮ್
ಆ ಭಾರ ಆ ಭಾರ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ, ತಲೆ ಮೇಲೆ ತಲೆ ತೂಗ್ತದೆ. ಈಗ ಸುಲಭ, ಈಗ ಯಾರು ವೇಷ ಮಾಡ್ಬೋದು. ಇದು ವೀರಗಾಸೆ,
ಹಾಂ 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 ಓಹೋ ಓಕೆ, ಸೊಂಟಕ್ಕೆ.
ಇದು ಇಲ್ಲಿಗೆ ಸೊಂಟಕ್ಕೆ.
ಹಾಂ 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 ವಾವ್, ಇದೆಲ್ಲ ಬಂದಾಗ ಎಷ್ಟು ಚೆನ್ನಾಗಾಗುತ್ತಲ್ಲ.
ಹಾಂ, ಎಲ್ಲ ಒಟ್ಟಾಗಿ ಬಂದರೆ ಚಂದ.
ಹೌದು ನಿಜ. ಇದು ಪುರುಷ ಪಾತ್ರಧಾರಿಯ ಆತ ಬಳಸುವಂತಹ ಕೆಲವೊಂದು ಏನಂತಾರೆ ಸರ್ ಅದಕ್ಕೆ, ಸಾಮಗ್ರಿಗಳು, ವೇಷದ ಸಾಮಗ್ರಿಗಳು ಅಂತ ಹೇಳ್ಬೋದು.
ಸಾಮಗ್ರಿ, ವೇಷದ ಸಾಮಗ್ರಿ, ಯಕ್ಷಗಾನದ ವೇಷದ ಸಾಮಗ್ರಿ.
ಎಸ್.